MESCOM ಸಿಬ್ಬಂದಿಯ ಕುಟುಂಬಕ್ಕೆ 60 ಲಕ್ಷ ರೂಪಾಯಿ ವಿಮಾ ಮೊತ್ತ ಪಾವತಿಸಿದ ಕೆನರಾ ಬ್ಯಾಂಕ್. ಮಂಗಳೂರು ಕೆನರಾ ಬ್ಯಾಂಕ್ನಲ್ಲಿ ಖಾತೆ ಹೊಂದಿದ್ದ MESCOM ಸಿಬ್ಬಂದಿ ಕೊಪ್ಪದ ನಿವಾಸಿ ಮಹದೇವಪ್ಪ ಅವರು ಕರ್ತವ್ಯದಲ್ಲಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಅವರ ವಾರಿಸುದಾರರಾದ ಅವರ ತಂದೆ ಟಿಪಿ ಸೋಮಶೇಖರ್ ಅವರಿಗೆ ಕೆನರಾ ಬ್ಯಾಂಕ್ ಅಪಘಾತ ವಿಮಾ ಯೋಜನೆಯ ಪ್ರಕಾರ 60 ಲಕ್ಷ ರೂಪಾಯಿ ಕೆನರಾ ಬ್ಯಾಂಕ್ನ ಮಂಗಳೂರು ವೃತ್ತ ಕಚೇರಿಯ ಮಹಾ ಪ್ರಬಂಧಕರಾದ ಸುಧಾಕರ್ ಕೊಠಾರಿ ಬುಧವಾರ ಹಸ್ತಾಂತರ ಮಾಡಿದ್ರು. ಕೆನರಾ ಬ್ಯಾಂಕ್ನಲ್ಲಿ ಖಾತೆ ಹೊಂದಿರುವ MESCOM ಸಿಬ್ಬಂದಿಯವರು ಕರ್ತವ್ಯದಲ್ಲಿರುವಾಗ ಮೃತಪಟ್ಟರೆ ಅವರ ವಾರಿಸುದಾರರಿಗೆ ಈ ವಿಮಾ ಯೋಜನೆಯ ಪ್ರಕಾರ 60 ಲಕ್ಷ ರೂಪಾಯಿ ಮೊತ್ತ ಪಾವತಿಸಲಾಗಿದೆ ಅಂತ ಬ್ಯಾಂಕ್ನ ಪ್ರಕಟಣೆ ತಿಳಿಸಿದೆ.